ಕೋಗಿಲು ಸಂತ್ರಸ್ತರ ವಿಷಯವಾಗಿ ಹೇಗೆ ಬಿಜೆಪಿ ಇಷ್ಟೊಂದು ಅಮಾನವೀಯವಾಗಿ ನಡ್ಕೊಳ್ತಾ ಇದೆ? ಪ್ರಕರಣದಲ್ಲಿ ಸರ್ಕಾರಕ್ಕಿರುವಂತಹ ಕಾನೂನಾತ್ಮಕ ಹಾಗೆ ರಾಜಕೀಯ ಸಮಸ್ಯೆಗಳು ಕಾಂಗ್ರೆಸ್ ಸರ್ಕಾರ ಹಿಂಜರಿಯೋ ಹಾಗೆ ಮಾಡ್ತಾ ಇದೆಯಾ? ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆ ಇದೇ ರೀತಿ ಕಾನೂನು ಪಾಲನೆಯಾಗಿದೆಯಾ? ಮಾನವೀಯ ನೆಲೆಯಲ್ಲಿ ಸಹಾಯ ಮಾಡೋದಕ್ಕೆ ಹೊರಟಂತಹ ಸರ್ಕಾರದ ಕೈ ಕಟ್ಟಿ ಹಾಕೋದಿಕ್ಕೆ ಅದೆಷ್ಟು ಪ್ರಯತ್ನ ನಡೀತಾ ಇದೆ. ಪ್ರತಿಯೊಂದರಲ್ಲೂ ಬಿಜೆಪಿ ಮಾಡುವಂಥ ಈ ಕೆಟ್ಟ ರಾಜಕೀಯ ಎಷ್ಟು ಜನವಿರೋಧಿಯಾಗಿದೆ. ಬೆಂಗಳೂರಿನ ಯಲಹಂಕದ ಕೋಗಿಲು ಬಡಾವಣೆ ಪ್ರಕರಣ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಒತ್ತುವರಿ ಕಾರಣಕ್ಕೆ ಮುನ್ನೂರು ಮನೆಗಳನ್ನು ತೆರವುಗೊಳಿಸಿದ ಬಳಿಕ ಮಾನವೀಯ ದೃಷ್ಟಿಯಿಂದ ಸಂತ್ರಸ್ತರಿಗೆ ಸೂರು ಒದಗಿಸೋದಕ್ಕೆ ಹೊರಟಿರುವಂತಹ ಅದು ಈಗ ಮತ್ತಷ್ಟು ಅಡೆತಡೆಗಳನ್ನು ಎದುರಿಸಬೇಕಾಗಿದೆ. ಬಿಜೆಪಿಲಿ ಎಲ್ಲದಕ್ಕೂ ಬರೀ ಕಲ್ಲು ಹಾಕೋದಕ್ಕೆ ಹೊರಟಿದೆ ಅಲ್ಲದೇನೆ ಯಥಾ ಪ್ರಕಾರ ತನ್ನ ರಾಜಕೀಯ ಮಾಡೋದಕ್ಕೆ ಈ ಪ್ರಕರಣವನ್ನು ಕೂಡ ಬಳಸ್ಕೊಳ್ತಾ ಇದೆ. ಇಲ್ಲಿನ ಜನರ ಪೌರತ್ವವನ್ನು ಪರಿಶೀಲಿಸಬೇಕು, ಎನ್ I A ತನಿಖೆ ಆಗಬೇಕು ಅಂತ ಹೇಳೋವರೆಗೂ ಕೂಡ ಬಿಜೆಪಿ ಹೋಗಿದೆ. ಇನ್ನು ಈ ನಡುವೆ ಮನೆ ಕಳೆದುಕೊಂಡವರಲ್ಲಿ ಅನೇಕರು ಹೈಕೋರ್ಟ್ ಮೆಟ್ಟಿಲನ್ನ ಏರಿದ್ದು ಸೂಕ್ತ ಪರಿಹಾರ ಮತ್ತೆ ಪುನರ್ವಸತಿಗಾಗಿ ಕೋರಿದ್ದಾರೆ. ಕೋಗಿಲು ಬಡಾವಣೆಯಲ್ಲಿನ ಅಕ್ರಮ ಮನೆಗಳ ತೆರವು ವಿಚಾರಕ್ಕೆ ಕೇರಳ ಸರ್ಕಾರ ಕಟುವಾಗಿ ಪ್ರತಿಕ್ರಿಯೆ ನೀಡಿದ ಬಳಿಕ ಈ ವಿವಾದ ದೊಡ್ಡದಾಯಿತು. ಕಡೆಗೆ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಅವರೇ ಈ ಒಂದು ವಿಷಯದಲ್ಲಿ ಹೆಚ್ಚು ಸೂಕ್ಷ್ಮತೆ ಮತ್ತೆ ಸಹಾನುಭೂತಿ ಅಗತ್ಯ ಅಂತ ಸಲಹೆಯನ್ನ ನೀಡಿದ್ರು. ಅದಾದ ಬಳಿಕ ಸಂತ್ರಸ್ತರಲ್ಲಿ ಅರ್ಹರಿಗೆ ಸೂರು ಕಲ್ಪಿಸೋದಕ್ಕೆ ಮಾನವೀಯ ದೃಷ್ಟಿಯಿಂದ ಸಿದ್ದರಾಮಯ್ಯ ಅವರ ಸರ್ಕಾರ ಮುಂದಾಯಿತು. ಆದ್ರೆ ಈ ವಿಚಾರವನ್ನ ಬಿಜೆಪಿ ಅನಗತ್ಯವಾಗಿ ದೊಡ್ಡದು ಮಾಡೋದಕ್ಕೆ ಹೊರಟಿದೆ. ಅದು ಮಾನವೀಯತೆ ಅನ್ನೋದನ್ನೇ ಮರ್ತು ಬಿಟ್ಟು ನಡ್ಕೊಳ್ತಾ ಇದೆ. ಕಾಂಗ್ರೆಸ್ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಇದನ್ನ ಬಳಸ್ಕೊಳ್ತಾ ಇದೆ. ಈ ಬಡಾವಣೆ ಕ್ರಮೇಣ ಸ್ಲೀಪರ್ ಸೆಲ್ಗಳ ಕೇಂದ್ರ ಆಗುವಂತಹ ಅಪಾಯ ಇದೆ ಅಂತೆಲ್ಲ ಹೇಳೋ ಮೂಲಕ ಅದೇನ್ ರಾಜಕೀಯ ಮಾಡ್ತಾ ಇದೆ ಅನ್ನೋದನ್ನ ನಾವು ಗ್ರಹಿಸಬಹುದು. ಅಕ್ರಮ ನಿವಾಸಿಗಳ ಪೌರತ್ವವನ್ನ ಸರ್ಕಾರ ಪರಿಶೀಲಿಸಬೇಕು, ಇದನ್ನ ಎನ್ I A ತನಿಖೆಗೆ ನೀಡಬೇಕು ಅಂತ ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಒತ್ತಾಯ ಮಾಡಿದ್ದಾರೆ. ಅಕ್ರಮವಾಗಿ ಮನೆಯನ್ನ ಕಟ್ಕೊಂಡಿರೋರಿಗೆ ಸರ್ಕಾರದಿಂದಾನೇ ಮನೆ ಕಟ್ಟಿಸ್ಕೊಡೋದು ಇದು ಒಂದೇ ಪ್ರಕರಣಕ್ಕೆ ಮಾತ್ರನೇ ಅನ್ವಯ ಅಂತ ಸಿದ್ದರಾಮಯ್ಯ ಅವರೇ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಂದ್ರೆ ಅಕ್ರಮ ತೆರವು ವಿಚಾರದಲ್ಲಿ ಅವ್ರ ನಿಲುವು ದೃಢವಾಗಿದ್ರು ಕೂಡ ಈ ಪ್ರಕರಣದಲ್ಲಿ ಒಂದು ಮಾನವೀಯತೆಗೆ ಅವರು ಒತ್ತು ಕೊಡ್ತಾ ಇದ್ದಾರೆ ಅನ್ನೋದು ನಿಜ. ಒಂದು ಮಾನವೀಯ ನೆಲೆಯಲ್ಲಿ ಸಂತ್ರಸ್ತರಿಗೆ ಮತ್ತೆ ಸೂರು ಒದಗಿಸೋದು ಕೂಡ ಈ ಬಿಜೆಪಿ ಪಾಲಿಗೆ ರಾಜಕೀಯ ಅಸ್ತ್ರ ಆಗ್ಬಿಡುತ್ತೆ ಅನ್ನೋದಕ್ಕೆ ಉದಾಹರಣೆ ಇದು. ಮನೆಯನ್ನ ಕಳೆದುಕೊಂಡವರಲ್ಲಿ ಅನೇಕರು ಈಗ ಹೈಕೋರ್ಟ್ ಮೆಟ್ಟಿಲೇರಿದ್ದು ಜೈಬಾ ತಬಸುಮ್ ಮತ್ತಿತರರು ಪಿ I L ಅನ್ನ ಸಲ್ಲಿಸಿದ್ದಾರೆ. ಹಲವು ಬೇಡಿಕೆಗಳನ್ನು ಅವರು ನ್ಯಾಯಾಲಯದ ಮುಂದಿಟ್ಟಿದ್ದಾರೆ. ಸರ್ಕಾರ ಐದು ಕಿಲೋಮೀಟರ್ ಅಂತರದಲ್ಲೇ ಮರುವಸತಿಯನ್ನು ಕಲ್ಪಿಸಬೇಕು ಮತ್ತೆ ಅಲ್ಲಿಯವರೆಗೆ ಮೂರು ಹೊತ್ತಿನ ಆಹಾರವನ್ನು ಒದಗಿಸಬೇಕು, ಮುನ್ನೂರು ಪ್ರತ್ಯೇಕ ಟೆಂಟ್, ಶೌಚಾಲಯದ ವ್ಯವಸ್ಥೆಯನ್ನು ಕಲ್ಪಿಸಬೇಕು, ವೈದ್ಯಕೀಯ ವ್ಯವಸ್ಥೆಯನ್ನು ಕಲ್ಪಿಸಿ ಆರೋಗ್ಯ ತಪಾಸಣೆ ಮಾಡಬೇಕು, ಜೊತೆಗೆ ಕಟ್ಟಡ ತೆರವಿಗೆ ಪರಿಹಾರವನ್ನು ನೀಡಬೇಕು ಅನ್ನುವಂಥ ಇತ್ಯಾದಿ ಬೇಡಿಕೆಗಳನ್ನು ಕೋರ್ಟ್ ಮುಂದಿಡಲಾಗಿದೆ. ಸುಪ್ರೀಂ ಕೋರ್ಟ್ ಆದೇಶಕ್ಕೆ ವಿರುದ್ಧವಾಗಿ ಬುಲ್ಡೋಸರ್ ಅನ್ನ ಬಳಸಿ ಮನೆ ನೆಲಸಮ ಮಾಡಲಾಗಿದೆ ಅಂತ ಒಂದು ಅರ್ಜಿಯಲ್ಲಿ ಆರೋಪ ಮಾಡಲಾಗಿದೆ. ಈಗ ಬಿಜೆಪಿ ಅರ್ಹ ಸಂತ್ರಸ್ತರಿಗೆ ನೆಲೆಯನ್ನ ಕಲ್ಪಿಸಲಾಗುವುದು ಅನ್ನುವಂಥ ಸರ್ಕಾರದ ಹೇಳಿಕೆಯ ಬಗ್ಗೆ ಹರಿಹಾಯ್ದಿದೆ.
ಅರ್ಹ ಸಂತ್ರಸ್ತರಿಗೆ ವಸತಿಯನ್ನ ನೀಡ್ತೀವಿ ಅಂತ ಕಾಂಗ್ರೆಸ್ ಸರ್ಕಾರ ಹೇಳಿರೋದನ್ನೇ ಅದು ದೊಡ್ಡ ವಿಷಯವಾಗಿಸ್ತಾ ಇದೆ. ಇವರೆಲ್ಲ ಅಕ್ರಮ ನಿವಾಸಿಗಳು, ನಾವು ಮೊದಲೇ ಅವರಿಗೆ ನೋಟಿಸ್ ಅನ್ನ ನೀಡಿದ್ವಿ ಅಂತ ಮೊದಲು ಹೇಳಿದಂತಹ ಸರ್ಕಾರ ಈಗ ಅರ್ಹ ಸಂತ್ರಸ್ತರಿಗೆ ನೆಲೆಯನ್ನು ಒದಗಿಸ್ತೀವಿ ಅಂತ ಹೇಳಿರೋದನ್ನೇ ಬಿಜೆಪಿ ತನ್ನ ಬಂಡವಾಳ ಮಾಡ್ಕೊಳ್ತಾ ಇದೆ. ಉತ್ತರ ಕರ್ನಾಟಕದ ಸಾಕಷ್ಟು ಜನರು ಕೂಡ ಇಲ್ಲಿಗೆ ಉದ್ಯೋಗವನ್ನು ಹುಡ್ಕೊಂಡು ಬರ್ತಾರೆ, ಗುಡಿಸಲು ನಿರ್ಮಾಣ ಮಾಡಿಕೊಂಡು ಜೀವನವನ್ನ ಮಾಡ್ತಾರೆ. ಹಾಗಿರುವಾಗ ಅವ್ರಿಗೂ ಸೂರು ಕಲ್ಪಿಸಿ ಅಂತ ಬಿಜೆಪಿ ಇಲ್ಲಿ ಆಗ್ರಹ ಮಾಡ್ತಾ ಇದೆ. ಕಾಲೋನಿಯಿಂದ ಸ್ಥಳಾಂತರಿಸಲ್ಪಟ್ಟಂತಹ ನಾನ್ನೂರು ಕುಟುಂಬಗಳಿಗೆ ವಸತಿಯನ್ನ ಕಲ್ಪಿಸಲಾಗ್ತಾ ಇದೆ ಅನ್ನುವಂಥ ಒಂದು ಸುದ್ದಿಯನ್ನು ಕೂಡ ಹರಡಲಾಗ್ತಾ ಇದೆ. ಈ ಹೇಳಿಕೆಯನ್ನ ಸ್ಪಷ್ಟವಾಗಿ ತಳ್ಳಿ ಹಾಕಿರುವಂತಹ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಕೇವಲ ತೊಂಬತ್ತು ಕುಟುಂಬಗಳು ಮಾತ್ರನೇ ಪರಿಹಾರಕ್ಕೆ ಅರ್ಹ ಆಗಿದ್ದು ಅವರಿಗೆ ಮಾತ್ರನೇ ಮನೆ ಹಂಚಿಕೆಯನ್ನ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಕೇವಲ ತೊಂಬತ್ತು ಜನ ಸ್ಥಳೀಯ ನಿವಾಸಿಗಳಾಗಿದ್ದು ನಗರಕ್ಕೆ ಸೇರಿದವರಿಗೆ ಮತ್ತೆ ವಾಸ್ತವವಾಗಿ ಫಲಾನುಭವಿಗಳಾಗಿರೋರಿಗೆ ಮಾತ್ರನೇ ಈ ಮನೆಗಳನ್ನ ನೀಡಲಾಗುವುದು ಅಂತ ಸ್ಪಷ್ಟಪಡಿಸಿದ್ದಾರೆ. ಆದ್ರೆ ಬಿಜೆಪಿ ಮಾತ್ರ ಪೌರತ್ವ ಪರಿಶೀಲನೆ, ಎನ್ I A ತನಿಖೆ ಅಂತೆಲ್ಲ ಬೊಬ್ಬೆ ಹೊಡಿತಾ ಇಲ್ಲೂ ಕೂಡ ರಾಜಕೀಯ ಮಾಡ್ತಾ ಇದೆ. ಯಲಹಂಕದ ಕೋಗಿಲು ಲೇಔಟ್ನಲ್ಲಿರುವಂತಹ ಫಕೀರ ಕಾಲೋನಿ ಮತ್ತೆ ವಸೀಂ ಲೇಔಟ್ನ ಕೆಲವು ಭಾಗಗಳಲ್ಲಿ ಮನೆಗಳನ್ನ ತೆರವುಗೊಳಿಸಿದ ಬಳಿಕ ಸಂತ್ರಸ್ತ ಕುಟುಂಬಗಳು ಯಾವುದೇ ವಸತಿ ಇಲ್ಲದೇನೆ ಅದೇ ಸ್ಥಳದ ಬಳಿನೇ ಉಳ್ಕೊಂಡಿದ್ದಾರೆ. ಅಕ್ರಮ ಮನೆಗಳನ್ನ ತೆರವುಗೊಳಿಸಿದಂತಹ ಜಾಗ ತ್ಯಾಜ್ಯ ಸಂಸ್ಕರಣೆಗಾಗಿ ಬಳಕೆ ಮಾಡಲಾಗ್ತಾ ಇದ್ದಂತಹ ಜಾಗ ಆಗಿತ್ತು. ವಲಸಿಗರು ಹಾಗೆ ಇಲ್ಲಿನ ಕೆಲ ಸ್ಥಳೀಯರು ಅಕ್ರಮ ಒತ್ತುವರಿ ಮಾಡಿದ್ದಾರೆ ಅನ್ನುವಂಥ ಆರೋಪ ಇದೆ. ಈ ಮನೆಗಳನ್ನ ತೆರವುಗೊಳಿಸಿದ ಬಳಿಕ ಈಗ ನಿರಾಶ್ರಿತರಿಗೆ ಬೈಯಪ್ಪನಹಳ್ಳಿಯಲ್ಲಿ ವಸತಿ ಇಲಾಖೆಯಿಂದ ನಿರ್ಮಿಸಲಾಗಿರುವಂತಹ ವಸತಿ ಗೃಹಗಳನ್ನ ಹಂಚಿಕೆ ಮಾಡೋದಕ್ಕೆ ಸರ್ಕಾರ ನಿರ್ಧಾರ ಮಾಡಿದೆ. ಅರ್ಹ ಸಂತ್ರಸ್ತರಿಗೆ ಮಾತ್ರ ಅಂತ ಕೂಡ ಸರ್ಕಾರ ಇಲ್ಲಿ ಹೇಳಿದೆ. ಆದ್ರೆ ಈ ಬಗ್ಗೆ ಬಿಜೆಪಿ ಮಾತ್ರ ಇಲ್ಲಿ ಅತಿ ಕೆಟ್ಟದಾದಂತಹ ರಾಜಕೀಯ ಮಾಡೋದಕ್ಕೆ ಹೊರಟಿದೆ. ಇವರೆಲ್ಲ ಕಲ್ಲು ಕ್ವಾರಿ ಕೆಲ್ಸಕ್ಕೆ ಬಂದಿರೋರು, ಹೆಚ್ಚಾಗಿ ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಕೇರಳ ಮತ್ತೆ ಬಿಹಾರದವರು, ಬಾಂಗ್ಲಾದಿಂದ ಬಂದಿರುವಂತಹ ನುಸುಳುಕೋರರು ಅಂತ ಬಿಜೆಪಿಯಲ್ಲಿ ಆರೋಪ ಮಾಡ್ತಾ ಇದೆ. ಇದರಲ್ಲಿ ಸ್ಥಳೀಯರು ಕೆಲವೇ ಮಂದಿ ಇದ್ದಾರೆ ಅಂತ ಹೇಳಲಾಗ್ತಾ ಇದ್ದು, ಒತ್ತುವರಿ ಮಾಡೋರಿಗೆ ಮನೆ ಕೊಟ್ಟು ಕೆಟ್ಟ ಸಂಪ್ರದಾಯಕ್ಕೆ ಸರ್ಕಾರ ನಾಂದಿ ಹಾಡ್ತಾ ಇದೆ ಅಂತ ಬಿಜೆಪಿ ಆರೋಪಕರು ಟೀಕೆ ಮಾಡಿದ್ದಾರೆ. ಸಂತ್ರಸ್ತರಿಗೆ ಮಾನವೀಯ ದೃಷ್ಟಿಯಿಂದ ನೆಲೆಯನ್ನ ಕಲ್ಪಿಸೋದನ್ನು ಕೂಡ ಅದು ಸಹಿಸ್ಕೊಳ್ತಾ ಇಲ್ಲ. ಬದಲಾಗಿ ಈ ವಿಷಯವನ್ನ ದೊಡ್ಡ ಅಸ್ತ್ರವಾಗಿ ಬಳಕೆ ಮಾಡ್ಕೊಳ್ಳೋದಕ್ಕೆ ಹೊರಟಿದೆ. ಸಂತ್ರಸ್ತರಿಗೆ ಸರ್ಕಾರ ಪರ್ಯಾಯ ವಸತಿಯನ್ನು ಕಲ್ಪಿಸುವುದನ್ನು ವಿರೋಧಿಸಿ ಜನವರಿ ಐದರಂದು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ನಡೆಸೋದಿಕ್ಕೂ ಕೂಡ ಬಿಜೆಪಿ ನಿರ್ಧಾರ ಮಾಡಿದೆ. ಈ ಪ್ರಕರಣದ ಸತ್ಯ ಶೋಧನೆಗೆ ರಚನೆ ಮಾಡಲಾದಂತಹ ಶಾಸಕ ಎಸ್ ಆರ್ ವಿಶ್ವನಾಥ್ ನೇತೃತ್ವದ ಸಮಿತಿ ಪಕ್ಷದ ಕಚೇರಿಯಲ್ಲಿ ಗುರುವಾರ ಒಂದು ಸಭೆ ನಡೆಸಿದೆ. ಆರು ವರ್ಷದ ಹಿಂದೆ ಒಂದು ಲಕ್ಷ ರೂಪಾಯಿ ಪಾವತಿಸಿದವರಿಗೇನೆ ಇನ್ನೂ ಮನೆ ಕೊಟ್ಟಿಲ್ಲ. ಬೈಯಪ್ಪನಹಳ್ಳಿಯಲ್ಲಿ ಹದಿನಾಲ್ಕು ಮಹಡಿಯ ವಸತಿ ಸಂಕೀರ್ಣ ನಿರ್ಮಾಣ ಆಗ್ತಾ ಇದೆ. ಆನ್ಲೈನ್ನಲ್ಲಿ ಶೇಕಡ ಐವತ್ತು ಮನೆಗಳ ಮಂಜೂರಾತಿ ನಡೆದಿದೆ. ಶಾಸಕರು ನೀಡುವಂತಹ ಶೇಕಡ ಐವತ್ತು ಮನೆಗಳನ್ನ ಇನ್ನೂ ನೀಡಿಲ್ಲ. ಆದ್ರೆ ಕೋಗಿಲು ಬಡಾವಣೆಯವರಿಗೆ ವಾರದೊಳಗಡೆ ಮನೆ ಕೊಡೋದಕ್ಕೆ ಹೇಗೆ ಸಾಧ್ಯ ಅಂತ ಬಿಜೆಪಿ ಪ್ರಶ್ನೆ ಮಾಡಿದೆ. ಅಲ್ಲದೆ ಸಂತ್ರಸ್ತರಿಗೆ ತರಾತುರಿಯಲ್ಲಿ ಮನೆ ಕೊಡೋದನ್ನ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಾಗುವುದು, ಹಾಗೆ ರಾಜ್ಯಪಾಲರಿಗೂ ಕೂಡ ದೂರನ್ನ ನೀಡಲಾಗುವುದು ಅಂತ ವಿಶ್ವನಾಥ್ ಹೇಳಿದ್ದಾರೆ. ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋದಿಕ್ಕೆ ಬಿಜೆಪಿ ಈ ಒಂದು ಅವಕಾಶವನ್ನು ಕೂಡ ಬಳಸ್ಕೊಳ್ತಾ ಇದೆ. ಸರ್ಕಾರಕ್ಕೆ ಇದು ನಿಜವಾಗಿಯೂ ಈಗ ಸವಾಲಾಗಿದೆ. ಬೀದಿಗೆ ಬಿದ್ದವರ ವಿಷಯದಲ್ಲಿ ಅಮಾನವೀಯವಾಗಿ ನಡೆದುಕೊಳ್ಳುವಂತಹ ರಾಜಕೀಯ ಮಾತ್ರ ಖಂಡಿತವಾಗಿಯೂ ಕಳವಳಕಾರಿಯಾಗಿದೆ ಇದು.
ವೀಕ್ಷಕರೇ, ಕುರಿತು ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.